Hi guys, welcome back to my YouTube channel. So ಒಂದು ಸಂಕ್ರಾಂತಿದ vlog. ಸಂಕ್ರಾಂತಿದ ನೆಕ್ಸ್ಟ್ ಡೇ ಎನ್ನ ಬರ್ಡೇ ಇತ್ತುಂಡು. ಬರ್ಡೇದ ವ್ಲಾಗ್ ಮಲ್ಪರೆ ಆಯ್ಜಿ. ದಾಯೆ ಪಂಡ ಎನ್ನ ಬರ್ಡೇ ದಾಲ ಸ್ಪೆಷಲ್ ಆದಿತ್ತಿಜಿ. ಡೈಲಿ ಎಂಚ ಇತ್ತುಂಡು ಎನ್ನ ಡೇ ಅಂಚೆನೆ ಬರ್ಡೇ ದಿನಲ ಇತ್ತುಂಡು. ಅಂಚಾದ್ ದಾಲ ಸ್ಪೆಷಲ್ ಆದ್ ಮಲ್ದಿಜತ, ಅಂಚಾದ್ ವ್ಲಾಗ್ ಮಲ್ಪರೆಲ ಪೋಜಿ. ಸೊ ನೆಕ್ಸ್ಟ್ ಇಯರ್ ಅತ್ತ ಐತ ನೆಕ್ಸ್ಟ್ ಇಯರ್ 25th birthday ಎನ್ನ 2027ಗ್. ಸೊ ಆ ಟೈಮ್ಗ್ ದಾದಾಂಡಲ 25th gift, 25 gift ready ಮಲ್ಪೊಡು. ಎನ್ನ ಬರ್ಡೇಗೆ ಯಾನೇ ಗಿಫ್ಟ್ ಮಲ್ಪೊಡು ಪಂದುಲ್ಲೆ. ಸೊ ಐಕ್ ಪೂರ ಇತ್ತೆನೆ ಪ್ಲ್ಯಾನಿಂಗ್ ಪಾಡೊಂದುಲ್ಲೆ. ದಾದ ಪೂರ ಮಲ್ಪೊಡು, ದಾದ ಪೂರ ಸೇವಿಂಗ್ಸ್ ಮಲ್ಪೊಡು, ದಾದ ಪೂರ ದೆತೊನೊಡು ಆ ಟೈಮುಡು ಪಂದ್. ತುಕ್ಕ ಒಂಜೊಂಜಿ ಅಪಗಪಗನೆ ನಮಕ್ ಮಲ್ತ್ ದೀವೊಲಿ ಅತ. ಅಂಚಾದ್ ಅವು ನಿಕ್ಲೆನೊಟ್ಟಿಗೆಲ ಶೇರ್ ಮಲ್ಪೆ. 25 ಗಿಫ್ಟ್ಸ್ ನ್ಲ ಅವು ಇತ್ತೆ 2027 ಎನ್ನ ಜುಲೈ 17 ಬರ್ಡೇಗ್. ಸೊ ನಮ್ಮ ಬರ್ಡೇ ನಮನೆ ಸ್ಪೆಷಲ್ ಆದ್ ಮಲ್ಪೊಡು. ಬೇತೆ ಏರ್ಲ ಮಲ್ಲ ಬೊಕ್ಕ ಏರ್ಲ ಸ್ಪೆಷಲ್ ಆದ್ ನಮ್ಮ ಬರ್ಡೇನ್ ಸೆಲೆಬ್ರೇಷನ್ ಮಲ್ಪುಜೆರ್. ನಮ್ಮ ಬರ್ಡೇ ನಮನೆ ಸೆಲೆಬ್ರೇಷನ್ ಮಲ್ಪೊಡು. ಸೊ ಎಲ್ಯ ಇಪ್ಪುನಗ ಅಪ್ಪ ಅಮ್ಮ ಮಲ್ಪುವೆರ್, ಸ್ಪೆಷಲ್ ಆದ್ ದೀಪೆರ್. ಮಲ್ಲ ಬೊಕ್ಕ ನಮನೆ ಮಲ್ಪೊಡು. ಸೊ ಅಂಚಾದ್ ಯಾನ್ ಬರ್ಡೇದ ದಾಲ ವ್ಲಾಗ್ ಮಲ್ಪರೆ ಪೋತುಜಿ, ಸಂಕ್ರಾಂತಿದ ವ್ಲಾಗ್. ಸೊ ಈ ವ್ಲಾಗ್ ತೂಲೆ, ಎಲ್ಲಿ ಆಂಡಲ ಒಂಜಿ ಮೆಮೊರಬಲ್ ಆದಿಪ್ಪಡ್ ಪಂದ್ ಸಂಕ್ರಾಂತಿದ ವ್ಲಾಗ್ ಪಾಡುವೆ. ತೂಲೆ, ಎಂಜಾಯ್ ಮಲ್ಪುಲೆ. ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ.
Back to my YouTube channel. So ಇನಿ ಸಂಕ್ರಾಂತಿ. ಸೊ ಅಂಚಾದ್ ಇನಿ ದೇವಸ್ಥಾನ ಪೋವೊಂದುಲ್ಲೆ. ದೇವೆರ್ನ ಎನ್ನ ಹಸ್ಬೆಂಡ್ ದೇವೆರ್ನ ಇಲ್ಲದಡೆ ಪೋವೊಂದುಲ್ಲ. ಸೊ ಆಂಡ ಅವ್ಲು ವ್ಲಾಗ್ ಮಲ್ಪೆ ತೂಕ ದಾದಂದ್. ಸೊ ನೆಕ್ಸ್ಟ್ ಎಲ್ಲೆ ದಿನ ಬರ್ಡೇ 17 ಜುಲೈ. ಸೊ ಆಂಡ ನೆಟ್ ಕಂಟಿನ್ಯೂ ಮಲ್ಪೆರೆ ಆಪುಂಡ ತೂಪೆ, ತೂಕ ದಾದ ಆಪುಂಡು, ಎಲ್ಲೆಗ್ಲ ಕಂಟಿನ್ಯೂ ಮಲ್ಪೆರೆ ಆಪುಂಡ. ಸೊ ಅಂಚ ಇತ್ತೆ ಪಿದಾಡ್ದ್ ಕುಲ್ದೆ, ಪೂರ ರೆಡಿ ಮಲ್ತುದು ಇತ್ತೆ ಬಾಲೆಗ್. ನನ ಬಾಲೆ, ಹಸ್ಬೆಂಡ್ ಬೊಕ ರೂಪೇಶ್ ಅಣ್ಣನ ಉಲ್ಲೆರ್, ಮೂಜಿ ಜನ ಬರೊಡಾತೆ. ಸೊ ಅಂಚಾದ್ ಪೂರ ರೆಡಿ ಆದ್ ಕುಲ್ದೆ ಯಾನ್. ಸೊ ಅಂಚ ನೆತ್ತ ದುಂಬುದ ವ್ಲಾಗ್ಸ್ ಪೂರ ಎಡಿಟ್ ಮಲ್ತ್ ದೀವೊಂದುಲ್ಲೆ. ಪಂಡ ನೆಟ್ ಸ್ಪೇಸ್ ಇಜ್ಜಿ, ಬೊಕ ಎನ್ನ ಮೊಬೈಲ್ ಸರಿ ಇಜ್ಜಿ ಅತ. ಅಂಚಾದ್ ಅನುಡ ಉಂಡು, ಅಲೆಡ ದೆತ್ತೊಂದು ಪೆನ್ ಡ್ರೈವ್ ಪಾಡ್ದ್ ಬೊಕ್ಕ ಎಡಿಟ್ ಮಲ್ತ್ ಅಪ್ಲೋಡ್ ಮಲ್ಪೊಡು. ಸೊ ಬಾಲೆದ ಡ್ರೆಸ್ ಕಲೆಕ್ಷನ್ ವ್ಲಾಗ್ ಬೋಡಿತ್ತಿನ ಪನ್ಲೆ, ಮಲ್ಪೆ. ಯಾನ್ ಮುರಣಿ ಮಲ್ಪರೆ ಆಯಿಜಿ ಗಿಫ್ಟ್ ಓಪನಿಂಗ್ ದ ವ್ಲಾಗ್. ಸೊ ಇನಿ ತುಕ ನಿಕ್ಲೆಗ್ ಇಂಟ್ರೆಸ್ಟ್ ಇತ್ತ್ಂಡ ಪನ್ಲೆ, ಬಾಲೆದ ಡ್ರೆಸ್ ದ ಕಲೆಕ್ಷನ್ ದ ವಿಡಿಯೋ ಬೋಡಿತ್ತ್ಂಡ ಪನ್ಲೆ, ಅವೆನ್ ಮಲ್ಪೆ ಯಾನ್. ಸೊ ಅಂಚ ದಾದ ಪನೊಡು ಆವೊಂದಿಜ್ಜಿ. ಕೆಲವು ವಿಷಯ ಪೂರ ಶೇರ್ ಮಲ್ಪರೆ ಉಂಡು. ಅವು ವ್ಲಾಗ್ ಆಪುನ ತೂಕ ಶೇರ್ ಮಲ್ಪರೆ. ಇಜ್ಜಿಂಡ ಐತ ಒಂಜಿ ಸಪರೇಟ್ ವೀಡಿಯೋ ಮಲ್ತ ಐಟ್ ಶೇರ್ ಮಲ್ಪೆ, ಓಕೆನಾ? ಇತ್ತೆ ಅಕ್ಲು ಬರಡ್, ಬೊಕ್ಕ ವೀಡಿಯೋ ಕಂಟಿನ್ಯೂ ಮಲ್ಪರೆ. ಬೆಚ್ಚ ಗಾಳಿ ಎಂಕ್ ಆಪುಜಿ. ಅಪ್ಪು ದಾದ ದಾತು ಪಿನೋಲು ದಾತು ದಾತು ಪಿನಿ ಜೋಜಾ. ಸೊ ಅಡೆ ಪೋದು ಎತ್ತುದಾಯ ಬೊಕ್ಕ ಜೋರು ಬರ್ಸ ಬರ್ರೆ ಸ್ಟಾರ್ಟ್ ಆಂಡ್. ಐಟ್ ದುಂಬು ಪನಿ ಪನಿ ಬರೊಂತುಂಡು. ಅಡೆ ಪೋದು ಎತ್ತುದಾಯ ಬೊಕ್ಕ ಜೋರು ಬರ್ರೆ ಸ್ಟಾರ್ಟ್ ಆಂಡ್. ಸೊ ಅಂಚ ಕುಲೋಂದ ನನ ಒಂತೆ ಪೊರ್ತಾನಗ ಪೂಜೆ ಎಲ್ಲ ಆಪುಂಡತ, ಐಕಾದ್ ವೆಯ್ಟ್ ಮಲ್ತೊಂದಿತ್ತ. ಬಾಲೆ ಒಂತೆ ಪೊರ್ತು ಕುಲ್ಯೆ, ಬೊಕ್ಕ ಆಯೆ ತಿರ್ತ್ ಬುಡೊಡು ಪಂದ್ ಚೊರೆ ಪಟ್ ಮಲ್ತಂತೆ. ಅಲ್ಪ ತಿರ್ತ್ ಬುಡ್ರೆಲ ಆಪುಜತ, ಬರ್ಸದ ಚಂಡಿ ಜಾರೊಂದುಲ ಇತ್ತುಂಡು. ಅಂಚಾದ್ ಆಯನ್ ತಿರ್ತ್ ಬುಡ್ರೆ ಆಯೆ ಚೊರೆ ಪಟ್ ಮಲ್ತೊಂದಿತ್ತೆ. ಸೊ ಹಸ್ಬೆಂಡ್ ದೇವೆರ್ನ ಇಲ್ಲಡೆ ಪೋದು ಬರ್ಪೆರ್ ಪಂದ್ ಪೋಯೆರ್. ಬಾಲೆಗ್ ಬಡವು ಕೊರ್ದು ಯಾನ್ಲ ಆಯೆಲ ಕುಲೋಂದ. ಎನ್ನ ಬಂಗಾರ ದಾದ ಮಲ್ಪುನಿ ಕೊರ್ಪಿನಿ ದಾದ ಪುಂಜೆಟ ನಾಯಿ ಬರ್ಪುಂಡು. ಅಲ್ಪ ನಾಯಿ ಉಂಡು, ಅಲ್ಪ ನಾಯಿ ಬರ್ತದ. ಐಕ್ ಎನ್ನ ಬಂಗಾರಿ ತೂಪಿನಿ. ಮೂಲು ನೀರ್ ಸೌಂಡ್ ಬರ್ಪುಂಡು ಅತಪ್ಪು. ಅಲ್ಲೇ ನಾಯಿ. ಹಾ ಪೋಂಡಪ್ಪ ನಾಯಿ. ಅವಳು ನಾಯಿ ಉಂಡ, ಐಕ್ ತೂಪಿನಿ ಬೊಗ್ರಿ. ಎನ್ನ ಬೊಗ್ರಿ ತೂಪಿನಿ, ಎನ್ನ ಬೊಗ್ರಿ ತೂಪಿನಿ. ಒಣಸಂಡ ಮೂಲು ಬಟ್ಟಲ್ ದೀತೆ. ಆ ಬಟ್ಟಲ್ಡ್ ಯಾನ್ ಒಣಸ್ ಮಲ್ಪೊಡು. ಐಕಾದ್ ಹಸ್ಬೆಂಡ್ ಅಡೆ ಪೂಜೆಗ್ ಪೋತೆರ, ಕಾತ್ ಕುಲ್ದೆರ್ ಯಾನ್. ಅತೆ ತೋಜಾ. Okay, hi hi guys. Appu, hi guys. Namaste namaste. Vanakkam. ಬೋಲು. ಹಾಯ್ ಗಾಯ್ಸ್. ಏ ಮೂಲ್ತುಲೆಯ ಬಾಬಾ ಮೂಲು. Hi guys. ಇತ್ತೆ ಮೊಬೈಲ್ ದಾಖಲೆ.
ಅಂಬ ಅಂಬ. ಓ. ಸೊ ಈ ವ್ಲಾಗ್ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ ಆ್ಯಂಡ್ ಸಪೋರ್ಟ್ ಮಲ್ಪ್ಲೆ. ಓಕೆ ಓಕೆ, ಬೊಕ್ಕ ನೆಕ್ಸ್ಟ್ ನೆಟ್ ಬೊಕ್ಕ ಅಪ್ಪುನ ಕುಜಲ್ ದೆತ್ತಿನೆತ್ತ ವ್ಲಾಗ್ ಲ ಬರ್ಪುಂಡು. ಆಯ್ನಾತ್ ಬೇಗಡು ಕುಜಲ್ ಕೊರ್ತಿನೆತ್ತ ವ್ಲಾಗ್ ಬರ್ಪುಂಡು. ಈ ವ್ಲಾಗ್ ಇಷ್ಟ ಲೈಕ್ ಮಾಡ್ತೇವೆ, ಶೇರ್ ಮಾಡ್ತೇವೆ, ಸಬ್ಸ್ಕ್ರೈಬ್ ಮಾಡಿ.